ಬೇಕು, ನೀಡಲೇಬೇಕು. ಕಾರ್ಮಿಕ ಕೊಡಲೇಬೇಕು. ಇದೇ ಕಾರ್ಮಿಕರಿಗೆ ಹಲ್ಲೆ ಮಾಡಿದ ಕಿಡಿಗೇಡಿಗಳಿಗೆ, ಗಿಲಾವ ಕಾರ್ಮಿಕ ಸಂಘಕ್ಕೆ, ಬಿಜಾಪುರ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದ ಕಿಡಿಗೇಡಿಗಳಿಗೆ. ಸಂಘಕ್ಕೆ, ಗಿಲಾವ ಕಾರ್ಮಿಕ ಸಂಘಕ್ಕೆ, ಬಿಜಾಪುರ ಕಾರ್ಮಿಕರ ಮೇಲೆ ಹಲ್ಲೆ.
ನಾನು ಈ ಮೂಲಕ ಮನವಿ ಮಾಡುವುದೇನೆಂದರೆ, ನೊಂದ ಕಾರ್ಮಿಕನಿಗೆ ಪರಿಹಾರ ಕೊಡಬೇಕು ಮತ್ತು ದೌರ್ಜನ್ಯ ಎಸಗಿದ ಮಾಲೀಕನಿಗೆ ಕಠಿಣ ಶಿಕ್ಷೆ ಆಗಬೇಕಂತ ಹೇಳಿ ಈ ಮೂಲಕ ಕೇಳ್ತೇನೆ.
ನಿಮ್ದು ಹೆಸರು?
ದಯಾನಂದ್ ಪಂಚಾಳ್.
ಇವ್ರದ್ದು ಹೇಳ್ರಿ ಹಿಂಗೆ. ಹಾಂ, ಈ ಕಡೆ.
ಕರುನಾಡು ಕಟ್ಟಡ ಮತ್ತು ಗಿಲಾವ್ ಕಾರ್ಮಿಕರ ಸಂಘದ ವತಿಯಿಂದ ಏನು ಸಂಕ್ರಾಂತಿ ಸಂದರ್ಭದಲ್ಲಿ ಬಿಜಾಪುರ್ನಲ್ಲಿ ಇಟ್ಟಿಗೆಯನ್ನು ತಯಾರು ಮಾಡ್ತಕ್ಕಂಥ ಕಾರ್ಮಿಕರಿಗೆ ಅವ್ರ ಮೇಲೆ ಹಲ್ಲೆಯನ್ನು ಮಾಡಿರ್ತಕ್ಕಂಥ ಖೇಮು ರಾಠೋಡ್ ಎನ್ನುವರು ಮತ್ತು ಅವರ ಸಹಚರರಿಗೆ ಈಗಾಗಲೇ ಸರ್ಕಾರವನ್ನು ಬಂಧಿಸಿದ್ದಾರೆ.
ಆ ಲೋಗೋ ಜರ ಸೀದಾ ಇಡ್ರಿ, ಸೀದಾ ಇಡ್ರಿ. ಆ ಕಡೆ ಆ ಕಡೆ ನಮ್ಮ ಮೇಲೆ ಹಿಡ್ದಿರೋದು. ಹಾಂ.
ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಬಂಧಿಸುವುದಲ್ಲ, ಕರ್ನಾಟಕದಿಂದ ತಡಿಪಾರು ಮಾಡಬೇಕು, ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಏನು ಇವತ್ತು ಪ್ರಜಾಪ್ರಭುತ್ವದ ಈ ನಿಟ್ಟಿನಲ್ಲಿ ಎಲ್ಲರಿಗೂ ಸಮಾನತೆ ನೀಡಿದೆ, ಎಲ್ಲರಿಗೂ ಸಮಾನ ಅಧಿಕಾರವನ್ನು ಕೊಟ್ಟಿದೆ, ರಕ್ಷಣೆ ಮಾಡಬೇಕಂತೇಳಿ ಕಾನೂನು ಹೇಳ್ತದೆ. ಆದರೆ ದುಡಿತಕ್ಕಂಥ ಕಾರ್ಮಿಕರಿಗೆ ಹಲ್ಲೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ. ಇದಕ್ಕೆ ಜಿಲ್ಲಾಡಳಿತಗಳು ಮತ್ತು ಸರ್ಕಾರಗಳು, ರಾಜ್ಯ ಸರ್ಕಾರಗಳು ತಕ್ಷಣವೇ ಕ್ರಮವನ್ನು ಜರುಗಿಸಬೇಕು. ಈ ಘಟನೆಯನ್ನು ಮರುಕಳಿಸದ ಹಾಗೆ, ಯಾವುದೇ ಜಿಲ್ಲೆಯಲ್ಲಿ ಇಂಥ ಘಟನೆಯನ್ನು ಮತ್ತೆ ನಡೆಯಲಾರ್ದಾಗೆ ಕಾರ್ಮಿಕ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಕ್ರಮವನ್ನು ಜರುಗಿಸ್ಬೇಕಂತೇಳಿ ಈ ಮೂಲಕ ಕರ್ನಾಟಕ ತಪ್ಪಿತಸ್ಥರಿಗೆ ಜೀವಾವಧಿ ಶಿಕ್ಷೆಯನ್ನು ಮಾಡಬೇಕು.
ಆ ತಪ್ಪಿಸರಿಗೆ ಏನು ಶಿಕ್ಷೆ ಮಾಡೋದು?
ಹಲ್ಲೆಗೊಳಗಾಗಿರ್ತಕ್ಕಂಥ ಕಾರ್ಮಿಕರಿಗೆ ಪ್ರತಿ ಒಬ್ಬರಿಗೆ 20 ಲಕ್ಷನ ಕೊಡಬೇಕು, ಮನೆಗಳನ್ನು ಮನೆ ಕೊಡಬೇಕು ಮತ್ತು ವಯೋವೃದ್ಧರಿಗೆ ತಿಂಗಳಿಗೆ 5,000 ಪಿಂಚಣಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು.
ರೈಟ್.
ಕರುನಾಡು ಕಟ್ಟಡ ಇತರ ನಿರ್ಮಾಣ ಕಾರ್ಮಿಕರ ಸಂಘ ಅಧ್ಯಕ್ಷನಾಗಿ ಬಿಜಾಪುರನಲ್ಲಿ ಹಲ್ಲೆ ಮಾಡಿದಂಥ ಕಿಡಿಗೇಡಿಗಳಿಗೆ ಕಠಿಣ ಆಲ್ರೆಡಿ ಸರ್ಕಾರ ಆಲ್ರೆಡಿ ಬಂಧಿಸಿದ ಹಾಗಾಗಿ ಹಾಗೆ ಕಠಿಣವಾಗಿ ಶಿಕ್ಷೆ ಆಗಬೇಕು ಅವರಿಗೆ, ಹಾಗೆ ಪರಿಹಾರ ಕೊಡಬೇಕು ಅವರಿಗೆ 10 ಲಕ್ಷ ಅಂತೇಳಿ ನಮ್ಮ ಸಂಘಟನೆ ಪಡೆಗೆ ನಾವು ಮಾಡ್ತೀವಿ. ಅವ್ರಿಗೆ ಮನೆ ಮಾಡಬೇಕು, ಅವ್ರಿಗೆ ಕೆಲಸ ಮಾಡೋಂಥ ಅವರಿಗೆ ಇನ್ನೂ ಟೈಮ್ ಇಲ್ಲ ಅವ್ರಿಗೆ. ಯಾಕಂದ್ರೆ ಇನ್ನೂ 3-4 ತಿಂಗಳು ರೆಸ್ಟ್ ಬೇಕು ಅವರಿಗೆ. ಅವ್ರ ಮನೆ ಅಂತ ನಡೆಯಂಥ ಖರ್ಚಾಗಿ ಅವ್ರ ಸರ್ಕಾರ ಅವ್ರ ಇಟ್ಟಂಗಿ ಮಾಲಕನ ಬಳಿ ವಸೂಲಿ ಮಾಡಿ ಕೊಡ್ಬೇಕಂತೇಳಿ ನಾವು ಹೇಳ್ತೀವಿ ನಮ್ಮ ಪರವಾಗಿ, ನಮ್ಮ ಸಂಘ ಪರವಾಗಿ. ಅವರಿಗೆ ಕಠಿಣ ಶಿಕ್ಷೆ ಜೀವಾವಧಿ ಕೊಟ್ಟರೆ ಕಮ್ಮದ ಅವರಿಗೆ. ಯಾಕಂದ್ರೆ ಒಂದು ಲೇಬರ್ ಮ್ಯಾಗ ಅವರು ಆ ಮೇನಿ ಜನ ಕೊಡ್ದಂಗೆ ಹೊಡಿತಾ ಇದ್ದಾರೆ. ಅವ್ರ ಮನುಷ್ಯನೇ ಮನುಷ್ಯತವ ಅಲ್ಲ. ಕಾರ್ಮಿಕ ಮಿನಿಸ್ಟರ್ ಸಾಹೇಬರು ಆಲ್ರೆಡಿ ಫೇಕ್ ಕಾರ್ಡ್ ಕಟ್ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಬೆಂಬಲ ಇದೆ. ಇನ್ನೂ ಕಾರ್ಡ್ ಇದೆ, ಫೇಕ್ ಕಾರ್ಡು ಇನ್ನೂ ಕಟ್ ಮಾಡ್ಬೇಕಂತೇಳಿ ನಮ್ಮ ಸಂಘಟನೆ ಕಡೆಯಿಂದ ನಾವು ಕಳಕಳಿ ಮಾಡಿ ಕೇಳ್ಕೊತೀವಿ. ಹಾಗೆ ಥೋಡ ಮಕ್ಕಳು ಸ್ಕಾಲರ್ಶಿಪ್ ಏನು ಆಗ್ತಾ ಇಲ್ಲ, ಅದು ಕೂಡ ನಮ್ಮ ಕಾರ್ಮಿಕ ಮಿನಿಸ್ಟರ್ ಸಾಹೇಬರು ನಮಗೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಗಾಡಿ ಮಾಡ್ಕೊಡ್ಬೇಕಂತೇಳಿ ನಾವು ಅವ್ರಿಗೆ ಹೇಳ್ತೇವೆ. ಧನ್ಯವಾದ. ಒಂದು ವರ್ಷ ಕಾರ್ಡ್ ರಿನ್ಯೂವಲ್ ಮಾಡಿಕೊಟ್ರೆ ಸರ್ಕಾರ ನಮ್ಮ 3 ವರ್ಷ ಕಾಲಾವಕಾಶ ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೇವೆ. ಮತ್ತು ಪಿಂಚಣಿ 60 ವರ್ಷ ಆಗಿನವ್ರಿಗೆ ಪಿಂಚಣಿ ತಗೋತಾ ಇಲ್ಲ, ಪಿಂಚಣಿಗೆ ಅನುಮತಿ ಮಾಡಿಕೊಡ್ಬೇಕು ನಮ್ಮ ಸಂಘ ಪಡೆಯಿಂದ ಅಂತ ನಾವು ಅವ್ರಿಗೆ ಎಲ್ಲರಿಗೆ ಹೇಳ್ತೇವೆ. ಧನ್ಯವಾದ ಸರ್.